ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಅನ್ಫಿಲ್ಟರ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಿನ್ನೆಯ bigboss ಎಪಿಸೋಡನ್ನು ನೋಡಿದಾಗ ಒಂದು ವಿಚಾರ ಬಹಳ ಹೈಲೈಟ್ ಆಗಿತ್ತು, ಅದು Tanisha ಮೇಕಪ್ ಕಿಟ್ ವಿಚಾರ. ಹಾಗಾದ್ರೆ Tanisha ಅವರ ಮೇಕಪ್ ಕಿಟ್ ಅದಕ್ಕೆ ಎಷ್ಟು ಬೆಲೆ ಇದೆ ಗೊತ್ತಾ? ಎಷ್ಟು ಲಕ್ಷ ಮೌಲ್ಯದ ಮೇಕಪ್ ಕಿಟ್ ಗೊತ್ತಾ ಅದು? ಅದನ್ನು ಇವತ್ತಿನ ಎಪಿಸೋಡಲ್ಲಿ ಹೇಳ್ತೀವಿ. ಸೊ ಇದೊಂದು ಇಂಟ್ರೆಸ್ಟಿಂಗ್ ವಿಚಾರ, ಸೊ ಹಾಗಾಗಿ ಇದನ್ನು ಹೇಳ್ತಾ ಇದ್ದೀವಿ. ತುಂಬ ಜನ ಅದ್ರ ಬಗ್ಗೆ ಕಮೆಂಟ್ಸ್ ಕೂಡ ಮಾಡಿದ್ರು. ನಾವು ನೋಡಿದ ಹಾಗೆ ಎಷ್ಟು ಲಕ್ಷಪ್ಪ, ಎಷ್ಟು ದುಡ್ಡಪ್ಪ, ಒಂದು ದಿವಸದ ಮಟ್ಟಿಗೆ ಕೊಟ್ಟರೆ ಏನಾಗುತ್ತಪ್ಪ ಅಂತೆಲ್ಲ ಹೀಗೆಲ್ಲ ಮಾತನಾಡಿದ್ರು. ಸೊ ಅಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಇವತ್ತಿನ ಈ ಎಪಿಸೋಡ್ನಲ್ಲಿ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಸೊ ನಿಮಗೆ ಗೊತ್ತಿರೋ ಹಾಗೆ ನಿನ್ನೆ ನಡೆದಂತಹ ಟಾಸ್ಕ್ನಲ್ಲಿ ಅದು ದಿನಸಿಯನ್ನು ತೆಗೆದುಕೊಳ್ಳೋದಕ್ಕೆ ಮನೆಗೆ ಕೊಟ್ಟಂತಹ ಒಂದು ಆಕ್ಟಿವಿಟಿ ಆಗಿತ್ತು. ಅದರಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಪ್ರಶ್ನೆಗಳನ್ನು ಕೇಳಲಾಗ್ತಾ ಇತ್ತು. ವಿನಯ್ ಅವರಿಗೆ ಸೀಕ್ರೆಟ್ ಟಾಸ್ಕನ್ನು ಕೂಡ ಕೊಡಲಾಗಿತ್ತು. ಅದರಲ್ಲಿ ಗೆದ್ರೆ ವಿನಯ್ ಏನು ಇಷ್ಟಪಡ್ತಾರೋ ಅದನ್ನು ವಿನಯ್ಗೆ ಕೊಡಬಹುದಾಗಿತ್ತು. ಬಟ್ ವಿನಯ್ ಸೋಲ್ತಾರೆ, ಮನೆ ಮಂದಿ ಎಲ್ಲ ಗೆಲ್ತಾರೆ. ಸೊ ಹಾಗಾಗಿ ಮನೆ ಮಂದಿ ಎಲ್ಲರಿಗೂ ಕೂಡ 16 ಬಾಕ್ಸ್ ದಿನಸಿ ಏನಿದೆ ಅಂದರೆ ತರಕಾರಿ ಐಟಮ್ಸ್ಗಳೇನಿದೆ ಅದು ಅವರಿಗೆ ಸಿಗ್ತಾ ಹೋಗುತ್ತೆ. ಬಟ್ ಮನೆ ಮಂದಿ ಗೆಲ್ಲೋದಕ್ಕೆ ಒಂದು 3 ಟಾಸ್ಕ್ ಇತ್ತು ಅವ್ರಿಗೆ. ಅಂದರೆ ಮೊದಲನೇದಾಗಿ Tanisha ಅವರು ವಿನಯ್ ಚೂಸ್ ಮಾಡುವಂತಹ ವ್ಯಕ್ತಿ ಆ ಒಂದು ಮನೆಯ ಬಹುಮತವನ್ನು ಗಳಿಸಿರ್ತಾರೆ ಅಂತ ಹೇಳ್ಬಿಡ್ತಾರೆ. ಆ ಆಕ್ಟಿವಿಟಿಯಲ್ಲಿ ವಿನಯ್ ಚೂಸ್ ಮಾಡುವಂತಹ ವ್ಯಕ್ತಿ ಬಹುಮತ ಅಂತ bigboss ಅದನ್ನ ಕನ್ಸಿಡರ್ ಮಾಡ್ತಾರೆ. ಆ ವ್ಯಕ್ತಿಗೆ ಸಂಬಂಧಪಟ್ಟಂತಹ ವಿಚಾರ ಅಥವಾ ಸಂಬಂಧಪಟ್ಟಂತಹ ಕೆಲಸ, ಸಂಬಂಧಪಟ್ಟಂತಹ ವಸ್ತುವನ್ನ ಆಯಾಯ ಪ್ರಶ್ನೆಗಳಲ್ಲಿ bigboss ತೆಗೆದುಕೊಳ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್ Tanisha ವಿಚಾರಕ್ಕೆ ಬಂದ್ರೆ Tanisha ಮೇಕಪ್ ಕಿಟ್ ಅನ್ನ, ಆದ್ರೆ ಒಂದು ಪ್ರಶ್ನೆ ಕೇಳ್ತಾರೆ, ಮನೆಯಲ್ಲಿರುವಂತಹ ಹುಡುಗಿಯರ ಯಾರ ಮೇಕಪ್ ಕಿಟ್ ಅನ್ನ ತೆಗೆದುಕೊಂಡು ಹೋಗಬೇಕು, ಯಾರು ಮೇಕಪ್ ಇಲ್ಲದೆ ಇರಬೇಕು ಅಂತ ಹೇಳಿದಾಗ ಖುದ್ದು ಸಂಗೀತ ಅವರೇ ಸಂಗೀತ ಹೆಸರನ್ನ ತೆಗೆದುಕೊಳ್ತಾರೆ. ಅದ್ರ ಜೊತೆಗೆ ಉಳಿದವರೆಲ್ಲರೂ ಕೂಡ ಬಹುತೇಕರು ಸಂಗೀತ ಹೆಸರನ್ನ ತೆಗೆದುಕೊಂಡಿದ್ರು. ಹಾಗೆ ಸಂಗೀತವನ್ನ ಹೊರತುಪಡಿಸಿದ್ರೆ Tanisha ಹೆಸರನ್ನ ಕೆಲವರು ತೆಗೆದುಕೊಂಡಿದ್ರು. ಬಟ್ ವಿನಯ್ ಯಾರನ್ನ ತೆಗೆದುಕೊಳ್ತಾರೆ ಆ ಹೆಸರೇ ಅಂತಿಮ ಆಗುತ್ತೆ, ಅದೇ ಬಹುಮತ ಅಂತ ಪೋಟ್ರೆ ಆಗಿ ಮನೆಯವರ ಎದುರುಗಡೆ bigboss ಅದನ್ನ ಹೇಳ್ತಾರೆ. ಸೊ ವಿನಯ್ ಚೂಸ್ ಮಾಡುವಂತಹ ಹೆಸರು Tanisha. ಸೊ ಮೇಕಪ್ ಕಿಟ್ ಅನ್ನ, Tanisha ಅವರ ಮೇಕಪ್ ಕಿಟ್ ಅನ್ನ ತೆಗೆದುಕೊಂಡು ಹೋಗ್ತಾರೆ. ಅವರು ಅದನ್ನ ಸ್ಟೋರ್ ರೂಮ್ ಅಲ್ಲಿ ಇಡಬೇಕಾಗತ್ತೆ. ಆ ಸಂದರ್ಭದಲ್ಲಿ ನಡೆದಂತಹ ಒಂದಷ್ಟು ಏನು ಆ ಒಂದು Tanisha ಅತ್ತಂತಹ ರೀತಿ ಆಗಲಿ, ಆ ಒಂದಷ್ಟು ಡೆವಲಪ್ಮೆಂಟ್ಸ್ಗಳಾಗಲಿ ಎಲ್ರಿಗೂ ಕೂಡ ಆಶ್ಚರ್ಯ ಅನಿಸಿತ್ತು. ಅಳಬೇಡ, ಯಾಕೆ ಅಳ್ತೀಯ ಅಂತೆಲ್ಲ ಕೇಳಿದಾಗ Tanisha ಹೇಳ್ತಿದ್ರು, ನಾನು ಯಾವಾಗಲೂ ಕೂಡ ಮೇಕಪ್ ರೂಮಲ್ಲಿ ಬಂದಿರ್ತಾ ಇದ್ದೆ, ಮೇಕಪ್ ರೂಮಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ, ಮೇಕಪ್ ಜೊತೆನೇ ನಾನು ಜಾಸ್ತಿ ಮಾತಾಡ್ಕೊಳ್ತಾ ಇದ್ದೆ, ಸೊ ಅದು ಸಿಕ್ಕಾಪಟ್ಟೆ ನನಗೆ ಕನೆಕ್ಟ್ ಆಗುತ್ತೆ, ಹೀಗೆಲ್ಲ ಹೇಳ್ತಾ ಇದ್ರು. ಬಟ್ ಅಲ್ಲಿ ವರ್ತೂರ್ ಸಂತೋಷ್ ಕೂಡ ಹಾಸ್ಯ ಚಟಾಕಿಯನ್ನು ಹಾರಿಸುವಂತಹ ಪ್ರಯತ್ನ ಮಾಡಿದ್ರು. ಅಂದರೆ ನಾನಿದ್ದೀನಲ್ಲ ಈಗ ಮಾತಾಡೋದಕ್ಕೆ, ನನ್ನ ಜೊತೆ ಮಾತಾಡು ಅಂತೆಲ್ಲ ಹೇಳಿದ್ರು. ಬಟ್ ಆದರೂ ಕೂಡ Tanisha ಎಲ್ಲೋ ಒಂದು ಕಡೆ ದಿನಸಿಯನ್ನ ರೆಡಿ, ಆದರೆ ಎಲ್ಲೋ ಒಂದು ಕಡೆ Tanisha ದಿನಸಿಯನ್ನಾದರೂ ಬಿಡ್ತೀನಿ ನಾನು, ಮೇಕಪ್ ಕಿಟ್ಟನ್ನು ಬಿಡಲ್ಲ ಅಂತ ಮೇಕಪ್ ಕಿಟ್ಟನ್ನು ಕೊಟ್ಟ ಮೇಲೆ ಸಂಗೀತ ಅವ್ರ ಹತ್ರ ಹೇಳ್ತಾ ಇದ್ರು. ಸಂಗೀತ ಕೂಡ ಆದಷ್ಟು ಅವ್ರನ್ನ ಏನು ಪ್ರಯತ್ನ ಪಡ್ತಾ ಇದ್ರು ಅವರನ್ನ ಸಮಾಧಾನ ಮಾಡೋಕ್ಕೆ, ಬಟ್ ಆಗ್ತಾ ಇರಲಿಲ್ಲ, ತುಂಬ ಅತ್ರು. ಸೊ Tanisha ಮೇಕಪ್ ಕಿಟ್ ಹಾಗಾದರೆ ಎಷ್ಟು ಬೆಲೆ ಬಾಳುವಂಥದ್ದು ಅಂತ ಕೇಳಿದರೆ, ಸರಿಸುಮಾರು 1.5 ಲಕ್ಷ ಮೌಲ್ಯದ ಮೇಕಪ್ ಕಿಟ್ ಅದು Tanisha ಅವರದ್ದು. ಈ ಹಿಂದೆ ನೀವು ಸೂಕ್ಷ್ಮವಾಗಿ ಎಲ್ಲ ಎಪಿಸೋಡನ್ನು ನೋಡ್ಕೊಂಡು ಬಂದಿದ್ರೆ Tanisha ಅವರೇ ಹೇಳಿರುವಂತಹ ಮಾಹಿತಿ ಇದು. ಯಾಕಂದರೆ ಈ ಹಿಂದೆ bigboss ಒಂದು ಆ್ಯಕ್ಟಿವಿಟಿ ಕೊಡ್ತಾರೆ, ಒಬ್ಬೊಬ್ಬರ ಏನು ಎರಡು ಟೀಮ್ ಮಾಡ್ತಾರೆ, ಎದುರಾಳಿ ತಂಡದವರು ಇನ್ನೊಂದು ಟೀಮ್ಗೆ ಒಂಥರ ಟ್ರೂತ್ ಆ್ಯಂಡ್ ಡೇರ್ ಥರ, ಎದುರಾಳಿ ಟೀಮ್ ಅವರು ಮಾಡೋಕ್ಕಾಗದೇ ಇರುವಂತಹ ಒಂದು ಕೆಲಸವನ್ನು ಹೇಳಬೇಕು. ಆ ಟೈಮ್ನಲ್ಲಿ ಅವರೇನಾದರೂ ಆ ಕೆಲಸವನ್ನು ಮಾಡೋಕ್ಕಾಗದೇ ಇದ್ದರೆ ಅದು ಒಂದು ಟೀಮ್ಗೆ ಅಂಕ ಹೋಗುತ್ತೆ. ಆ ಟೈಮ್ನಲ್ಲಿ ಸಂಗೀತ ಮತ್ತು ನಮ್ರತಾ, ವಿನಯ್ ಇವರೆಲ್ಲ ಒಂದು ಟೀಮ್ ಆಗಿದ್ರು, ಕಾರ್ತಿಕ್, Tanisha ಇವರೆಲ್ಲ ಒಂದು ಟೀಮ್ ಆಗಿದ್ರು, tukali santhosh ಇವರೆಲ್ಲ ಒಂದು ಟೀಮ್ ಆಗಿದ್ರು. ಆ ಸಂದರ್ಭದಲ್ಲಿ ಸಂಗೀತ ಟೀಮ್ ಕ್ಯಾಪ್ಟನ್ ಆಗಿರ್ತಾರೆ. ಸಂಗೀತ ಅವರು Tanisha ಅವರ ಟೀಮ್ಗೆ ಹೇಳ್ತಾರೆ, ತನ್ನ ಮೇಕಪ್ ಕಿಟ್ಟನ್ನು ಬಿಸಾಕಬೇಕು, ನೀರಿಗೆ ಹಾಕಬೇಕು ಅನ್ನುವಂತಹ ಒಂದು ಏನೋ ಚಟುವಟಿಕೆಯನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ Tanisha ಹೇಳ್ತಾರೆ, 1.5 ಲಕ್ಷ ಯಾರಾದರೂ ಕೊಡೋದಾಗಿದ್ರೆ ನಾನು ನೀರಿಗೆ ಬಿಸಾಕಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ತಾರೆ. ಸೊ ಖುದ್ದು Tanisha ಅವರೇ ಹೇಳಿರುವಂಥದ್ದು ಅದರ ಮೌಲ್ಯ 1.5 ಲಕ್ಷ ಅಂತ. ಆ ಟೈಮಲ್ಲೂ ಕೂಡ ಎಲ್ಲ ಹುಬ್ಬೇರಿಸಿದ್ರು, 1.5 ಲಕ್ಷದ ಮೇಕಪ್ ಕಿಟ್ಟ ಅಂತ. ಬಟ್ Tanisha ಅವರೇ ಹೇಳಿರೋ ಪ್ರಕಾರ ಅದು 1.5 ಲಕ್ಷನೇ. ಬಟ್ Tanisha ಅವರು ಮೇಕಪ್ ಇಲ್ಲದೇ ಬಹಳ ಸುಂದರವಾಗಿ ಕಾಣಿಸ್ತಾರೆ, ಬಹಳ ಚಂದ ಕಾಣಿಸ್ತಾರೆ. ಇನ್ಫ್ಯಾಕ್ಟ್ ಮೇಕಪ್ ಇಲ್ಲದೇನೆ.